ದೊಡ್ಡ ದೇವಸ್ಥಾನವನ್ನು ಬಣ್ಣ ಬಣ್ಣದ ದೀಪಗಳಿಂದ ಅಲಂಕರಿಸಿದ್ದರು. ಜೊತೆಗೆ ಹಣತೆಯ ಬೆಳಕು ಕೂಡ ಝಗಮಗಿಸುತ್ತಿತ್ತು. ಹೆಂಡತಿಯ ಕೈ ಜೊತೆಗೆ ತನ್ನ ಕೈ ಬೆಸೆದು ಮೆಲ್ಲಗೆ ಮೆಟ್ಟಿಲು ಹತ್ತತೊಡಗಿದ ಶಿವಂ. ಸುತ್ತಲೂ ಕಣ್ಣಾಡಿಸುತ್ತ ಖುಷಿಯಿಂದ ಬರುತ್ತಿದ್ದ ಧರಣಿ, ಶಿವಂ ತುಂಬಾ ಚೆನ್ನಾಗಿದೆ ಅಲ್ವಾ ಈ ದೇವಸ್ಥಾನ, ಈ ವಾತಾವರಣವೂ ತುಂಬಾ ಅದ್ಭುತವಾಗಿದೆ ಎಂದಳು. ಹೌದು ಧರಣಿ, ಚಿಕ್ಕಲ್ಲಿ ಇದ್ದಾಗ ನಾನು ಈ ದೇವಸ್ಥಾನಕ್ಕೆ ಹೆಚ್ಚಾಗಿ ಬರ್ತಿದ್ದೆ ಎಂದವ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿದ. ಇನ್ನೇನು ದೇವಸ್ಥಾನದ ಒಳಗೆ ಇಬ್ಬರು ಹೋಗಬೇಕು ಎನ್ನುವಾಗ ಎದುರಾದರು ರಂಗಜ್ಜ. ಎಷ್ಟು ತಡ ಮಾಡಿದ್ರಿ, ಬನ್ನಿ ಇಬ್ರೂ ಎಂದವರು ಮುಂದೆ ನಡೆದರು. ಇವರಿಬ್ಬರನ್ನು ನೋಡುತ್ತಲೇ ಪುರೋಹಿತರು ಬನ್ನಿ ಇಲ್ಲಿ ಇಬ್ಬರು ಕುಳಿತುಕೊಳ್ಳಿ ಎಂದು ಮಣೆಯ ಕಡೆ ಕೈ ತೋರಿಸಿದರು. ಧರಣಿ ಶಿವಂ ಇಬ್ಬರು ಮುಖ ಮುಖ ನೋಡಿಕೊಂಡರು. ಏನೊಂದು ಅರ್ಥವೇ ಆಗಲಿಲ್ಲ ಇಬ್ಬರಿಗೂ. ಸುಮ್ಮನೆ ಹೋಗಿ ಕುಳಿತರು. ಸ್ವಲ್ಪ ಹೊತ್ತು ಅವರು ಹೇಳಿದ ಕೆಲವು ಶಾಸ್ತ್ರಗಳನ್ನು ಮಾಡಿ ಆಯಿತು. ತನ್ನ ಹಿಂದೆ ನಿಂತಿದ್ದ ಅಜ್ಜನನ್ನು ಹತ್ತಿರ ಕರೆದು ತಾತ ಏನಿದೆಲ್ಲ, ಏನ್ಮಾಡ್ತಿದ್ದೀರಾ ಕೇಳಿದ ಶಿವಂ. ಆಗ ಪುರೋಹಿತರು ಶಿವಂನ ಮಾತನ್ನು ಆಲಿಸಿ ಯಾಕಪ್ಪ ಅಷ್ಟು ಅವಸರ, ನಾನು ಹೇಳುತ್ತೇನೆ ಕೇಳು. ಇವತ್ತು ಬಹಳ ವಿಶೇಷವಾದ ದಿನ. ಈ ಗಳಿಗೆ ಬಹಳ ಅಪರೂಪದ್ದು. ನಿನಗೆ ಕೆಲವು ಕಂಟಕಗಳು ಇರುವುದರಿಂದ ಮುಂದೊಂದು ದಿನ ನಿಮ್ಮಿಬ್ಬರ ಸಂಬಂಧದಲ್ಲಿ ಬಿರುಕು ಕಾಣಬಹುದು. ಆ ಬಿರುಕು ದೊಡ್ಡದಾಗದಿರಲಿ ಎಂದು ಈ ಮರುಮಾಂಗಲ್ಯಧಾರಣೆಯನ್ನು ನಿನ್ನ ಅಜ್ಜ ಅಜ್ಜಿ ಸೇರಿ ಮಾಡಿಸುತ್ತಿದ್ದಾರೆ. ತಗೋ ಈ ಮಾಂಗಲ್ಯವನ್ನು ನಿನ್ನ ಹೆಂಡತಿ ಕೊರಳಿಗೆ ತೊಡಿಸು ಎಂದರು. ಸಾವಿರಾರು ಜನ ಸೇರಿದ್ದರು. ಎಲ್ಲರೂ ಒಟ್ಟುಗೂಡಿ ಅಕ್ಷತೆ ಹಿಡಿದು ನಿಂತರು. ದೇವಸ್ಥಾನದ ಗಂಟೆಯೂ ಜೋರಾಗಿ ಮೊಳಗಿತು. ಹೆಂಡತಿಯ ಕಣ್ಣುಗಳನ್ನೇ ದಿಟ್ಟಿಸಿದ ಶಿವಂ ಅವಳ ಕಣ್ಣುಗಳು ಖುಷಿಗೆ ನಕ್ಷತ್ರದಂತೆ ಹೊಳೆಯುತ್ತಿದ್ದವು. ಕೈ ಮುಗಿದು ಅವನ ಮುಂದೆ ತಲೆ ಬಗ್ಗಿಸಿದವಳ ಕೊರಳಿಗೆ ಮಾಂಗಲ್ಯ ಸರವನ್ನು ತೊಡಿಸಿದವನ ಮನಸ್ಸಿನಲ್ಲಿ ನೆಮ್ಮದಿ ನೆಲೆಯೂರಿತು. ಸೇರಿದ ಜನಗಳ ಕೈಯಲ್ಲಿದ್ದ ಅಕ್ಷತೆಯ ಸುರಿಮಳೆ ಅವರಿಬ್ಬರ ಮೇಲಾಯಿತು. ನೂರಾರು ಬ್ರಾಹ್ಮಣರ ಮಂತ್ರಘೋಷಗಳು ಕಿವಿಗೆ ತಂಪೆರೆತು. ತುಂಬು ಮನಸ್ಸಿನಿಂದ ಎಲ್ಲರ ಆಶೀರ್ವಾದ ಪಡೆದರು ಶಿವಂ ಧರಣಿ. ಹೆಂಗಳೆಯರೆಲ್ಲರೂ ಸೇರಿ ಹಾಡಿನ ಮೂಲಕ ಚೆಂದದ ಆರತಿ ಎತ್ತಿದರು ಜೋಡಿಗಳಿಗೆ. ನಿರೀಕ್ಷಿಸಿರದ ಚಂದದ ಉಡುಗೊರೆ ನೀಡಿದ ಅಜ್ಜ ಅಜ್ಜಿಯನ್ನು ತಬ್ಬಿಕೊಂಡು ಅತ್ತೇ ಬಿಟ್ಟಳು ಧರಣಿ. ಚಿನ್ನದ ಮಾಂಗಲ್ಯ ಧರಣಿಯ ಕೊರಳೇರುತ್ತಿದ್ದಂತೆ ಅವಳ ಮುಖದಲ್ಲಿ ಹೊಸ ಕಳೆ ಆವರಿಸಿತು. ಅಜ್ಜಿ, ಮಾಮ್ಗೆ ಕೋಪ ಬರಬಹುದು, ಒಂದು ಮಾತು ಹೇಳ್ದೆ ಮರುಮಾಂಗಲ್ಯಧಾರಣೆ ಮಾಡಿಸಿದ್ದೀಯಾ ಅಂತ ಎಂದು ಹೇಳಿದ ಶಿವಂಗೂ ಧರಣಿಯ ಖುಷಿ ನೋಡಿ ಇಷ್ಟು ದಿನ ಕಾಡುತ್ತಿದ್ದ ಗಿಲ್ಟ್ ದೂರವಾಗಿತ್ತು. ಮಾಡ್ಕೊಳ್ಳಿ ಬಿಡು ಮಗ, ಅವಳು ಮೊದಲು ಹೇಳಿದ್ದು ಮರುಮಾಂಗಲ್ಯಧಾರಣೆ ಆದಷ್ಟು ಬೇಗ ಮಾಡಿಸೋಣ ಅಂತ. ಈಗ ನೋಡಿದ್ರೆ ದಿನ ದೂಡ್ತಿದ್ದಾಳೆ. ಇವತ್ತು ಬಹಳ ಒಳ್ಳೆ ದಿನ. ಹಾಗಾಗಿ ನಾವು ಗಡಿಬಿಡಿ ಮಾಡಿದ್ವಿ. ಅವಳ ಕೋಪ ಎಷ್ಟೊತ್ತು? ಎಲ್ಲ ಒಳ್ಳೇದಾಗುತ್ತೆ ಬಿಡು ಎಂದು ಮೊಮ್ಮಗನನ್ನು ಸಮಾಧಾನಿಸಿತು ಅಜ್ಜಿ.
ಧರಣಿಗೆ ಮಾತ್ರ ಬಹಳವೇ ಖುಷಿಯಾಗಿತ್ತು. ಮತ್ತೆ ಮತ್ತೆ ತನ್ನ ಕುತ್ತಿಗೆಯಲ್ಲಿ ಮಿನುಗುತ್ತಿದ್ದ ಮಾಂಗಲ್ಯವನ್ನು ತನ್ನ ಕಣ್ಣಿಗೆ ಒತ್ತಿಕೊಂಡಳು. ಮನಸ್ಸಿಗರಿಯದ ನೆಮ್ಮದಿ ಆವರಿಸಿತು. ತನ್ನವಳ ಖುಷಿಯನ್ನು ಕಣ್ತುಂಬಿಕೊಂಡ ಶಿವಂ ಅವಳ ಕೈ ಜೊತೆಗೆ ಕೈ ಬೆಸೆದು ದೇವಸ್ಥಾನ ಸುತ್ತಲು ಹೊರಟ. ಇಷ್ಟು ಹೊತ್ತಿನವರೆಗೂ ಕಾಮದ ಮದದಲ್ಲಿ ಲೋಕದ ಅರಿವಿಲ್ಲದೆ ಗಂಗಾಳ ಮೇಲೆ ಎರಗಿ ಮೃಗದಂತೆ ವರ್ತಿಸುತ್ತಿದ್ದ ವಿಕ್ರಮ್ ಹಲ್ಲು ಕಡಿಯುತ್ತ ಕಣ್ಣು ಕೆಂಪಗೆ ಮಾಡಿ ತನ್ನ ಮೇಲೆರಗಲು ಹುಲಿಯಂತೆ ನಿಂತಿದ್ದ ಅರ್ಜುನ್ನನ್ನು ನೋಡಿದವನಿಗೆ ಕುಡಿದಿದ್ದೆಲ್ಲ ಇಳಿದಿತ್ತು. ಅಲ್ಲೇ ಪಕ್ಕದಲ್ಲಿ ಬಿಚ್ಚಿ ಎಸೆದಿದ್ದ ತನ್ನ ಶರ್ಟನ್ನು ಬಾಚಿಕೊಂಡವ ಇನ್ನೇನು ಅಲ್ಲಿಂದ ಓಡಬೇಕು, ಹಿಂದಿನಿಂದ ಬೆನ್ನಿಗೆ ಜಾಡಿಸಿ ಒದ್ದಿದ್ದ ಅರ್ಜುನ್. ಅಲ್ಲೇ ಇದ್ದ ಟೇಬಲ್ ಹತ್ತಿರಕ್ಕೆ ಹೋಗಿ ಮುಕ್ಕರಿಸಿ ಬಿದ್ದಿದ್ದ ವಿಕ್ರಮ್. ಅರ್ಜುನ್, ಈ ವಿಷಯದಲ್ಲಿ ನೀನು ಮೂಗು ತೂರಿಸಬೇಡ, ನನ್ನ ವಿಷಯಕ್ಕೆ ಬಂದರೆ ಏನಾಗುತ್ತೆ ಅಂತ ನಿನಗೆ ಇನ್ನೂ ಗೊತ್ತಿಲ್ಲ ಎಂದು ಅರ್ಜುನ್ನನ್ನು ಬೆದರಿಸಿದ ವಿಕ್ರಮ್ ಸರಿಯಾಗಿ ನಿಲ್ಲುತ್ತ. ಗಂಗಾಳ ಮೈಕೈಯೆಲ್ಲ ವಿಕ್ರಮ್ ಮಾಡಿದ ಉಗುರಿನ ಗಾಯದಿಂದ ರಕ್ತ ಬರುತ್ತಿತ್ತು. ಒಂದು ಮೂಲೆಯಲ್ಲಿ ಅವಿತು ಬಿಕ್ಕುತ್ತಾ ಕುಳಿತುಬಿಟ್ಟಳು ಹುಡುಗಿ. ಅರ್ಜುನ್ ತನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದನಲ್ಲ ಎನ್ನುವ ವೇದನೆ, ಸಹಿಸಲಾದ ತೊಳಲಾಟ, ನೋವು. ದುಪ್ಪಟ್ಟವಿಲ್ಲದ ತನ್ನ ದೇಹವನ್ನು ಕೈಗಳಿಂದ ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ವಿಕ್ರಮ್ ಮಾತುಗಳನ್ನು ಕೇಳಿದ ಅರ್ಜುನ್ ಕೋಪ ತಡೆಯದಾದ. ಮನಬಂದಂತೆ ಹಿಗ್ಗಾಮುಗ್ಗಾ ವಿಕ್ರಮ್ನನ್ನು ಬಡಿಯತೊಡಗಿದ. ಅವನ ಬಾಯಿಯಲ್ಲಿ, ಹಣೆಯಲ್ಲಿ ರಕ್ತ ಬರುತ್ತಿತ್ತು. ಹಾಗೋ ಹೀಗೋ ಅರ್ಜುನ್ನನ್ನು ದೂಡಿ ಅವನಿಂದ ತಪ್ಪಿಸಿಕೊಂಡು ರೂಮಿನ ಬಾಗಿಲು ತೆಗೆದು ಇನ್ನೇನು ಹೊರಗೆ ಓಡಬೇಕು ಎನ್ನುವಾಗ ಇಷ್ಟು ದೊಡ್ಡ ಬಾಯಿ ತೆರೆದು ಇವನನ್ನೇ ನುಂಗುವಂತೆ ನೋಡುತ್ತಾ ಗುರ್ರೆಂದು ನಿಂತಿತ್ತು ಸಿಂಬಾ. ವಿಕ್ರಮ್ನ ಪಾಡು ಬೆಂಕಿಯಿಂದ ಬಾಣಲೆಗೆ ಬಿದ್ದಂತಾಯಿತು. ಸಿ ಸಿಂಬಾ ನೋ ಎಂದು ಅವನು ಹೇಳುವ ಮುಂಚೆ ವಿಕ್ರಮ್ ಮೇಲೆ ಎರಗಿತು ಸಿಂಬಾ. ಆ. ಎಂದು ವಿಕ್ರಮ್ನ ಜೋರಾದ ಕೂಗಿಗೆ ಕುಡಿದ ಮಂಪರಿನಲ್ಲಿದ್ದ ಸೋಹಮ್ ಎಚ್ಚರಗೊಂಡು ಓಡಿ ಬಂದಿದ್ದ. ವಿಕ್ರಮ್ನ ಸ್ಥಿತಿ ನೋಡಿದವ ಸಿಟ್ಟಿನಿಂದ ಸಿಂಬಾ ಬಿಡು ಅವ್ನ ಎಂದು ಹತ್ತಿರಕ್ಕೆ ಬಂದ ಸೋಹಮ್ನ ಕಡೆ ದುರುಗಿಟ್ಟಿತೇ ಹೊರತು ವಿಕ್ರಮ್ ಎದೆಯ ಮೇಲಿದ್ದ ತನ್ನ ಕಾಲನ್ನು ಹಿಂದೆ ತೆಗೆಯಲಿಲ್ಲ ಸಿಂಬಾ. ಅಲ್ಲೇ ನಿಂತಿದ್ದ ಅರ್ಜುನ್ನನ್ನು ನೋಡಿದ ಸೋಹಮ್, ಅರ್ಜುನ್ ಇಲ್ಲಿ ಏನ್ ಮಾಡ್ತಿದ್ದೀಯಾ? ಏನ್ ನಡೀತಿದೆ ಇಲ್ಲಿ? ವಿಕ್ರಮ್ ಮೇಲೆ ಯಾಕೆ ನಾಯಿಯ ಛೂ ಬಿಟ್ಟಿದ್ದೀಯಾ? ನಿನಗೆ ನಮ್ಮ ಮನೆಯವರು ಕೊಟ್ಟ ಸಲಿಗೆ ಜಾಸ್ತಿ ಆಯಿತು ಅಲ್ವಾ ಎಂದು ಹತ್ತಿರಕ್ಕೆ ರೋಷದಿಂದ ಬಂದವನಿಗೆ ತೆಗೆದು ಕೆನ್ನೆಗೆ ಬಾರಿಸಿದ ಅರ್ಜುನ್. ರಾಸ್ಕಲ್, ಒಂದು ಹೆಣ್ಣು ತನ್ನ ಮಾನ ಕಾಪಾಡಿಕೊಳ್ಳುವುದಕ್ಕೆ ಹೋರಾಡ್ತಾ ಇದ್ರೆ ನೀನು ಹೊಟ್ಟೆ ತುಂಬಾ ಕುಡಿದು ಪ್ರಜ್ಞೆ ಇಲ್ಲದವರ ತರ ಬಿದ್ಕೊಂಡಿದ್ದೀಯಾ? ಶಿವಂ ಆವತ್ತೇ ಹೇಳಾಗಿತ್ತು ಗೇಟ್ ಒಳಗಡೆ ವಿಕ್ರಮ್ನನ್ನು ಬಿಟ್ಕೋಬಾರ್ದು ಅಂತ. ನಿನ್ನ ಪಾರ್ಟಿ ಚಟಕ್ಕೆ ಒಂದು ಹೆಣ್ಣಿನ ಜೀವನ ಹಾಳಾಗಿ ಹೋಗ್ತಿತ್ತಲ್ಲೋ ಎಂದು ಅರ್ಜುನ್ ಸೋಹಮ್ ಶರ್ಟ್ ಕಾಲರ್ಗೆ ಕೈ ಹಾಕಿದ್ದ. ಅಷ್ಟರಲ್ಲಿ ಒಳ ಬಂದಿದ್ದರು ಸುಲೋಚನಾ ಹಾಗೂ ರಾಜೇಂದ್ರ. ಏನಾಗುತ್ತಿದೆ ಎಂದು ಭಯ ಹಾಗೂ ಆಶ್ಚರ್ಯದಲ್ಲಿ ರಾಜೇಂದ್ರರವರು ನೋಡುತ್ತಾ ನಿಂತರೆ ಸುಲೋಚನಾ ಮಾತ್ರ ತನ್ನ ಮಗನ ಕಾಲರ್ ಹಿಡಿದಿದ್ದ ಅರ್ಜುನ್ನನ್ನು ನೋಡಿ ಸಿಟ್ಟಿಗೆದ್ದರು. ಏಯ್ ಅರ್ಜುನ್, ಎಷ್ಟು ಧೈರ್ಯ ನಿನಗೆ, ನಾವಿಲ್ಲದಿರುವಾಗ ನಮ್ಮ ಮನೆಗೆ ಬಂದು ನನ್ನ ಮಗನ ಕಾಲರ್ ಹಿಡಿತೀಯಾ? ತಿಂದ ಮನೆಗೆ ದ್ರೋಹ ಮಾಡ್ತೀಯಾ ಎಂದವರು ಸರಸರನೆ ಅರ್ಜುನ್ ಹತ್ತಿರಕ್ಕೆ ಬಂದವರು ಹಿಂದು ಮುಂದು ಯೋಚಿಸದೆ ಅರ್ಜುನ್ ಕಪಾಳಕ್ಕೆ ಹೊಡೆದೇ ಬಿಟ್ಟರು. ಸುಮ್ಮನೆ ಕೆನ್ನೆ ಹಿಡಿದು ನಿಂತುಬಿಟ್ಟ ಅರ್ಜುನ್. ಸುಲೋಚನಾ ಎಂದು ಮನೆ ಮುಳುಗುವಂತೆ ಜೋರಾಗಿ ಕೂಗಿದರು ರಾಜೇಂದ್ರ. ಯಾಕ್ ಅವ್ನ್ ಮೇಲೆ ಕೈ ಮಾಡ್ದೆ? ವಿಷಯ ಏನ್ ನಡೀತಿದೆ ಅಂತ ಕ್ಲಾರಿಟಿ ಇದೆಯಾ ನಿನಗೆ? ನಿನ್ ಮಗನ ಅವತಾರ ನೋಡು. ಅವ್ನ್ ನೋಡಿದ್ರೆ ಗೊತ್ತಾಗುತ್ತೆ ಕಂಠಪೂರ್ತಿ ಕುಡಿದಿರುತ್ತಾನೆ ಅಂತ. ಅಲ್ಲಿ ನೋಡು ಆ ಕಡೆ. ಈ ವಿಕ್ರಮ್ ನಮ್ಮ ಮನೆಗೆ ಯಾಕೆ ಬಂದ? ಅದು ನಾವಿಲ್ಲದ ಸಮಯದಲ್ಲಿ. ಸಿಂಬ ಅವನನ್ನು ಎಲ್ಲೂ ಹೋಗದೆ ತಡೆಹಿಡಿದಿದ್ದಾನೆ ಎಂದರೆ ಏನೋ ವಿಷಯ ಉಂಟು ಅಂತ ಅಲ್ವಾ? ಮನೆಯವರ ಪರ್ಮಿಷನ್ ಇಲ್ಲದೆ ಎಂದೂ ಮನೆ ಒಳಗೆ ಕಾಲಿಟ್ಟವನಲ್ಲ ಸಿಂಬ. ಕೇಳಿಸುತ್ತಿದೆಯಾ ರೂಮಿನಲ್ಲಿ ಗಂಗಾ ಅಳುತ್ತಿದ್ದಾಳೆ ಎಂದು ಜೋರಾಗಿ ಗುಡುಗಿದರು ರಾಜೇಂದ್ರ. ಅವರಿಗೆ ಕೆಲವೊಂದು ವಿಚಾರಗಳು ಸೂಕ್ಷ್ಮ ಕಣ್ಣುಗಳಿಗೆ ಸ್ಪಷ್ಟವಾಗಿ ಗೋಚರಿಸಿತು. ಏನಾಗಿರಬಹುದು ಎಂಬ ಕ್ಲಾರಿಟಿ ಸಿಕ್ಕಿತು. ಯಾವತ್ತೋ ಒಂದು ದಿನ ಎಲ್ಲರೂ ತಿಂಡಿಗೆ ಕುಳಿತಾಗ ಹೀಗೆ ಶಿವಮ್ ಹೇಳಿದ್ದ, ಮಾಮ್ ಆದಷ್ಟು ವಿಕ್ರಮ್ ನನ್ನು ನಮ್ಮ ಫ್ಯಾಮಿಲಿಯಿಂದ ದೂರ ಇಡುವುದು ಒಳ್ಳೆಯದು. ಅವನ ಮೇಲೆ ಪೊಲೀಸ್ ಕೇಸ್ ಇದೆ. ಸುಮ್ಮನೆ ಇಲ್ಲದ ಸಮಸ್ಯೆಗಳನ್ನು ಮೈಮೇಲೆ ಎಳೆದುಕೊಳ್ಳುವುದು ಬೇಡ ಎಂದಿದ್ದ. ಕೇಡನ್ನೇ ಶಂಕಿಸಿತ್ತು ಮನಸ್ಸು. ಒಂದು ಕ್ಷಣ ಸುಲೋಚನರ ಎದೆ ನಡುಗಿತು. ಒಂದೇ ಉಸಿರಿಗೆ ಗಂಗಾಳ ರೂಮಿನ ಕಡೆ ಓಡಿದರು. ಇಡೀ ರೂಮ್ ಚೆಲ್ಲಾಪಿಲ್ಲಿಯಾಗಿತ್ತು. ಇಟ್ಟಿದ್ದ ಚಿಕ್ಕ ಟೇಬಲ್ ಮುರಿದಿತ್ತು. ಡ್ರೆಸ್ಸಿಂಗ್ ಮಿರರ್ ಪೂರ್ತಿಯಾಗಿ ಒಡೆದು ನೆಲ ಸೇರಿತ್ತು. ಅಲ್ಲಲ್ಲಿ ರಕ್ತದ ಕಲೆಗಳಿದ್ದವು. ಗಂಗಾಳ ದುಪ್ಪಟ್ಟ ಒಂದು ಕಡೆ ಬಿದ್ದಿದ್ದರೆ ಅವಳು ಮತ್ತೊಂದು ಮೂಲೆಯಲ್ಲಿ ಕುಳಿತು ಅಳುತ್ತಿದ್ದಳು. ಮೆಲ್ಲಗೆ ಅವಳ ಹತ್ತಿರ ನಡೆದು ಬಂದರು ಸುಲೋಚನಾ. ಅವಳ ಸ್ಥಿತಿ ನೋಡಿ ಅವರ ಕಣ್ಣು ತುಂಬಿತು. ಗಂಗಾ ಎಂದವರ ಮಡಿಲಿಗೆ ಬಿದ್ದು ಎದೆ ಬಿರಿಯುವಂತೆ ಅಳತೊಡಗಿದಳು. ಅವಳ ಅಳು ರಾಜೇಂದ್ರ ಹಾಗೂ ಅರ್ಜುನ್ ಕಣ್ಣುಗಳನ್ನು ತುಂಬಿಸಿತು. ಸಿಂಬ ತಲೆ ತಗ್ಗಿಸಿ ಗಂಗಾಳ ರೂಮಿನತ್ತ ನಡೆದು ಅವಳ ಮಡಿಲಿಗೆ ತನ್ನ ತಲೆ ಇಟ್ಟಿತು. ಕುಯ್ ಕುಯ್ ಎಂದು ತನ್ನ ಭಾಷೆಯಲ್ಲಿ ಅವಳನ್ನು ಸಮಾಧಾನಿಸಿತು. ಮೇಲೆ ಏಳಲು ಹೊರಳಾಡುತ್ತಿದ್ದ ವಿಕ್ರಮ್ನ ಕಾಲರ್ ಹಿಡಿದು ಮೇಲಕ್ಕೆತ್ತಿದ ಅರ್ಜುನ್. ಅಕಸ್ಮಾತ್ ಇವತ್ತು ನೀನು ಶಿವಮ್ ಕೈಗೆ ಸಿಕ್ಕಿದ್ರೆ ಇಷ್ಟೊತ್ತಿಗೆ ನಿನ್ ತಿಥಿ ಆಗಿರ್ತಿತ್ತು. ಅಂಕಲ್ ಇವ್ನನ್ನ ಏನ್ಮಾಡೋಣ ಹೇಳಿ ಎನ್ನುತ್ತಿರುವಾಗಲೇ ಅರ್ಜುನ್ ಇಂದ ಬಿಡಿಸಿಕೊಂಡ ವಿಕ್ರಮ್ ರಾಜೇಂದ್ರರ ಕಾಲಿಗೆ ಬಂದು ಬೀಳುತ್ತಾ, uncle really sorry, very very sorry. ಇದೆಲ್ಲ ನಾನು ಬೇಕು ಅಂತ ಮಾಡಿಲ್ಲ. ನಿಮ್ ಮಗ ಸೋಹಮ್ ಅದು ಯಾವ ಡ್ರಿಂಕ್ಸ್ ಕೊಟ್ನೋ ಗೊತ್ತಿಲ್ಲ. ನನಗೆ ಏನಾಯಿತು ಅಂತಾನೆ ಅರ್ಥ ಆಗ್ತಿಲ್ಲ. ಇಷ್ಟು ದಿನ ಎಷ್ಟೆಲ್ಲ ಡ್ರಿಂಕ್ಸ್ ಮಾಡಿದ್ದೇನೆ. ಯಾವತ್ತೂ ಈ ತರ ಆಗಿಲ್ಲ. ನನ್ನ ಕಂಟ್ರೋಲ್ ನಲ್ಲಿ ಇರ್ತಿದ್ದೆ. ದಯವಿಟ್ಟು ಇದೊಂದು ಬಾರಿ ಕ್ಷಮಿಸಿ ಅಂಕಲ್. ನಾನು ಬೇಕಾದ್ರೆ ಗಂಗಾಳ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ಪ್ಲೀಸ್ ಅಂಕಲ್ ನಮ್ಮ ಡ್ಯಾಡಿಗೆ ನಾನು ಮಾಡಿರೋ ಕೆಲ್ಸ ಗೊತ್ತಾದ್ರೆ ಮುಖ ತೋರಿಸದಿರೋ ಹಾಗೆ ಮಾಡ್ಬಿಟ್ಟೆ ಅಂತ ಜೀವಕ್ಕೆ ಏನಾದ್ರೂ ಮಾಡ್ಕೊಂಡ್ಬಿಡ್ತಾರೆ ಎಂದು ಇಲ್ಲದ ಕಣ್ಣೀರನ್ನು ಸುರಿಸತೊಡಗಿದ ವಿಕ್ರಮ್. ಅವನಿಂದ ದೂರ ಸರಿದು ನಿಂತ ರಾಜೇಂದ್ರರವರು ಅವನ ಮುಖ ಸಹ ನೋಡಲು ಇಚ್ಛಿಸದೆ, ಇದೇ ಕೊನೆ, ಇನ್ನೊಂದು ಸಲ ನನ್ನ ಮನೆ ಕಡೆ ನಿನ್ನ ನೆರಳು ಸಹ ಬೀಳಬಾರದು. ಇದು ನಾನಲ್ಲ ಗಂಗಾ ನಿನಗೆ ನೀಡಿರುವ ಜೀವಭಿಕ್ಷೆ. ಅದು ನಿನ್ನ ಮುಖ ನೋಡಿಯಲ್ಲ ನಿನ್ನ ಹೆತ್ತವರ ಮುಖ ನೋಡಿ ಅಷ್ಟೇ. ಹಾಗೆ ಇನ್ನೊಂದು ವಿಷಯ, ಇಲ್ಲಿ ನಡೆದ ವಿಚಾರ ಶಿವಮ್ಗೆ ತಿಳಿಯುವುದಿಲ್ಲ ಎಂದುಕೊಳ್ಳಬೇಡ. ಖಂಡಿತ ಈ ವಿಷಯವನ್ನು ನಾನೇ ಹೇಳುತ್ತೇನೆ. ಅವನಿಂದ ಹೇಗೆ ಬಚಾವಾಗ್ತೀಯ ಅನ್ನೋದು ನಿನಗೆ ಬಿಟ್ಟಿದ್ದು ಎಂದರು ರಾಜೇಂದ್ರ ಕೈಕಟ್ಟಿ ನಿಂತು.
ವಿಕ್ರಮ್ ಮತ್ತೇನೋ ಹೇಳುವ ಮೊದಲು ಬಾಗಿಲ ಕಡೆ ಕೈ ತೋರಿಸಿದರು ಹೊರನಡೆ ಎನ್ನುವಂತೆ. ಒಮ್ಮೆ ಸುತ್ತ ನೋಡಿದ ವಿಕ್ರಮ್ ಅರ್ಜುನ್ ಕಡೆ ತನ್ನ ದೃಷ್ಟಿಯನ್ನು ಕೇಂದ್ರೀಕರಿಸಿ ಅವನನ್ನೇ ಒಂದು ಕ್ಷಣ ದಿಟ್ಟಿಸಿ ನೋಯುತ್ತಿದ್ದ ಸಿಂಬ ಕಚ್ಚಿದ ಕಾಲನ್ನು ಎಳೆಯುತ್ತ ಸೀದಾ ಮನೆಯಿಂದ ಹೊರನಡೆದ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.